Hi friends, welcome to my channel. ನಾನಿವತ್ತು ಹಿರಿಯೂರು ತಾಲೂಕು ಐಮಂಗಲ ಹೋಬ್ಳಿ, ಇಲ್ಲಿ ಬೆಂಗಳೂರು ಟು ಬಳ್ಳಾರಿ ಹೈವೇಗೆ ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಇದು ನಿಮಗೆ ಗೇಟ್. ಇಲ್ಲಿ ಒಂದು ಮನೆ ಇದೆ. ಇನ್ನು ನಾಲ್ಕು ಎಕರೆ ಮೂವತ್ತ ಆರು ಗುಂಟೆ ಇರುವಂಥ ಅಡಿಕೆ ತೋಟ. ಅಂದರೆ ಅದರಲ್ಲಿ ನಿಮಗೆ ಎರಡು ಸಾವಿರ ಅಡಿಕೆ ಮಾತ್ರ, ಅಡಿಕೆ ಗಿಡ ಮಾತ್ರ ಈಗಾಗಲೇ ಬೆಳೆ ಬರ್ತಾ ಇದೆ. ಇನ್ನು ಉಳಿದಿದ್ದೆಲ್ಲ ಖಾಲಿ ಜಾಗ. ಹ್ಞೂ ನಾಲ್ಕು ಎಕರೆ ಮೂವತ್ತಾರು ಗುಂಟೆ ಇರುವಂಥ ಅಡಿಕೆ ತೋಟ. ಇದರಲ್ಲಿ ನನ್ನ ಪ್ರಕಾರ ಮೂರು ಎಕರೆ ಅಡಿಕೆ ತೋಟ ಅನಿಸುತ್ತೆ. ಇನ್ನು ಉಳಿದಿದ್ದೆಲ್ಲ ಖಾಲಿ ಜಾಗ. ಒಂದು ಮನೆ ಇದೆ, ಫಾರ್ಮ್ ಹೌಸ್ ಥರ ಮನೆ ಇದೆ, ತುಂಬ ಚೆನ್ನಾಗಿದೆ. ಇನ್ನು ಈ ಜಮೀನಿನ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ನಾಲ್ಕು ಎಕರೆ ಮೂವತ್ತಾರು ಗುಂಟೆ ಮಾರುವಂಥ ಅಡಿಕೆ ತೋಟ ಇರುವಂಥ ಜಮೀನು. ಇದು ಚಳ್ಳಕೆರೆ ಟು ಹಿರಿಯೂರು ಬೈಪಾಸಿಂದ ಇಲ್ಲಿಗೆ ಕೇವಲ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಹಿರಿಯೂರಿಗೆ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಇನ್ನು ಬೆಂಗಳೂರಿಗೆ ಹೆಚ್ಚು ಕಮ್ಮಿ ಒಂದು ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಚಿತ್ರದುರ್ಗಕ್ಕೆ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ ಸ್ಪಾಟ್ಗೆ. ಇನ್ನು ವಿಲೇಜಿಂದ ಇಲ್ಲಿಗೆ ಒಂದು ಎರಡು ಕಿಲೋಮೀಟ್ರ್, ಸಾರಿ ಒಂದು ಕಿಲೋಮೀಟ್ರ್ ಆಗುತ್ತೆ. ಟೋಟಲಿ ನಿಮಗೆ ಹರ್ತಿಕೋಟೆ ಬೈಪಾಸಿಂದ, ಅಂದರೆ ಹಿರಿಯೂರಿಂದ ಚಳ್ಳಕೆರೆ ಮಾರ್ಗದಲ್ಲಿ ಹೋಗುವಂಥ ಹರ್ತಿಕೋಟೆ ಗ್ರಾಮದಿಂದ ಇಲ್ಲಿಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಇನ್ನು ಈ ಜಮೀನು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ, ಕೋರ್ಟು ಕಚೇರಿ ಆ ಥರ ಯಾವುದೇ ರೀತಿ ಇಲ್ಲ. ಇದನ್ನು ಮೇಂಟೆನೆನ್ಸ್ ಮಾಡೋಕ್ಕಾಗದೆ ಈಗಾಗಲೇ ಬೆಳೆ ಕೊಡ್ತಾ ಇದೆ. ಸ್ವಲ್ಪ ವೃದ್ಧರಿರೋದ್ರಿಂದ, ಅಂದರೆ ವಯಸ್ಸಾದ ವ್ಯಕ್ತಿಗಳಿರೋದ್ರಿಂದ ಇದನ್ನು ಮೇಂಟೆನೆನ್ಸ್ ಮಾಡೋಕ್ಕಾಗದೆ ಮಾರುತ್ತಿರುವಂಥ ಉದ್ದೇಶ ಬಿಟ್ಟರೆ ಬೇರೆ ಯಾವ ಉದ್ದೇಶವೂ ಇಲ್ಲ. ಹೆಚ್ಚು ಕಮ್ಮಿ ಎರಡು ಸಾವಿರ ಅಡಿಕೆ ಗಿಡ ಇದೆ. ಈಗೆಲ್ಲವೂ ಕೂಡ ಬೆಳೆ ಕೊಡ್ತಾ ಇದೆ. ನೀವು ನೋಡ್ತಾ ಇದ್ದೀರ ನೋಡಿ, ಬೆಳೆ ಕೊಡ್ತಾ ಇದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ರೆಡ್ಡು ಬ್ಲ್ಯಾಕು ಮಿಕ್ಸ್ ಆಗಿದೆ. ರೆಡ್ಡೇ ಅನಿಸಿದ್ರು ಕೂಡ ಬ್ಲ್ಯಾಕ್ ಮಿಕ್ಸ್ ಆಗಿದೆ ಅಂತ ನನ್ನ ಅನಿಸಿಕೆ. ನೀವು ಮಣ್ಣು ನೋಡ್ತಾ ಇದ್ದರೆ ರೆಡ್ಡು ಬ್ಲ್ಯಾಕ್. ಇನ್ನು ಪಕ್ಕದಲ್ಲಿ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ. ಯಾವುದೇ ರೀತಿಯಲ್ಲಿ ಖಾಲಿ ಜಮೀನಿಲ್ಲ, ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ.
ಇನ್ನು ಕೆಲವರು ಕೇಳ್ತಾರೆ, ಸರ್ ಎಲ್ಲ ಅನುಕೂಲ ಇದೆ, ಎರಡು ಬೋರ್ ಇದೆ, ತುಂಬ ಸಫಿಷಿಯೆಂಟ್ ನೀರು, ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕೆಲವರು ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತಾರೆ, ಸರ್ ಎಲ್ಲ ಅನುಕೂಲತೆ ಇದೆ, ಅಡಿಕೆ ಬೆಳೆ ಕೊಡ್ತಾ ಇದೆ. ನೋಡಿ, ನಿಮಗೆ ಅಡಿಕೆ ಬೆಳೆ ಕೊಡ್ತಾ ಇರೋದು ಕಾಣಿಸ್ತಾ ಇದೆ. ಅಡಿಕೆ ಎಲ್ಲವೂ ಬೆಳೆ ಕೊಡುತ್ತಿರುವ ಹಂತದಲ್ಲಿರುವಂಥ ಜಮೀನನ್ನು ಯಾಕೆ ಮಾರ್ತಾರೆ? ನೋಡಿ, ಯಾವೊಬ್ಬ ರೈತ ಜಮೀನನ್ನು ಮಾರುವ ಉದ್ದೇಶ ಏನಕ್ಕೆ? ಆರ್ಥಿಕ ಪರಿಸ್ಥಿತಿ ಒಂದು, ಇನ್ನು ಒಂದು ಅದನ್ನು ಮೇಂಟೆನೆನ್ಸ್ ಮಾಡೋಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ಜಮೀನನ್ನು ಮಾರುವಂಥ ಉದ್ದೇಶ ವರ್ ಹೊಂದಿರ್ತಾನೆ ಹೊರತಾಗಿ ಯಾವೊಬ್ಬ ರೈತ ಜಮೀನನ್ನು ಕಳೆದುಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ನಾನು ಕೆಲವೊಂದು ವಿಡಿಯೋದಲ್ಲಿ ಈ ಮಾತನ್ನು ಹೇಳಿದ್ದೀನಿ. ನೀವು ಕೇಳಿದ್ದಕ್ಕೆ, ಅಂದರೆ ಕೆಲವರು ಕಾಮೆಂಟ್ ಬಾಕ್ಸಲ್ಲಿ ಕೇಳಿದ್ದಕ್ಕೆ ಈ ಉತ್ತರ ಕೊಟ್ಟಿದ್ದೀನಿ. ಇನ್ನು ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರಿಲ್ಲ, ಯಾವುದೇ ಕೋರ್ಟು ಕಚೇರಿ ಅಂದಂತ ಯಾವುದು ನಾನು ಮೊದಲೇ ಹೇಳಿದ್ದೀನಿ, ಯಾವ ಸಮಸ್ಯೆನೂ ಇಲ್ಲ. ಜನರಲ್ ಪ್ರಾಪರ್ಟಿ ಪ್ರಾಪರ್ಟಿ ನೀರಿನ ಸ್ಥಿತಿ ಚೆನ್ನಾಗಿದೆ, ರೆಡ್ಡು ಬ್ಲ್ಯಾಕು ಮಿಕ್ಸ್ ಆಗಿದೆ ಮಣ್ಣು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ನನ್ನಲ್ಲಿ ಏನಾದರೂ ಒತ್ತಡದ ಭರದಲ್ಲಿ ಯಾವುದಾದ್ರೂ ವಿಚಾರಗಳನ್ನು ಮರ್ತಿದ್ದರೆ, ಅಂದರೆ ಹೇಳುವುದನ್ನು ಬಿಟ್ಟಿದ್ದರೆ ನೀವು ಕೂಡ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಅಂತ ಒಂದು ವಿಚಾರಗಳನ್ನು ಮುಂದಿನ ವೀಡಿಯೋಗಳಲ್ಲಿ ತಿದ್ದುಪಡಿಸಿ, ಅಂದರೆ ತಿದ್ದುಪಡಿಸಿ ಮಾಡಿಕೊಂಡು ಮುಂದಿನ ವೀಡಿಯೋ ಮಾಡ್ತೀನಿ. ಜೊತೆಗೆ ಯಾವುದೇ ನೀವು ಜಮೀನು ತೊಗೊಂಡ್ರೂ ಕೂಡ, ಅಂದರೆ ಆ ಜಮೀನು ವಿಸಿಟ್ ಕೊಟ್ಟಾಗ ಒಂದಿಷ್ಟು ಸಮಯವನ್ನು ಕಳೀರಿ. ನಮ್ಮಲ್ಲಿ ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ನೀವು ಕೆಲವರು ನೋಡ್ತಿದ್ದೀರ, ಅಗ್ರಿಮೆಂಟ್ ಹಾಕ್ಸ್ಕೊಂಡು ಜಮೀನು ಮಾರೋದು, ಆ ಥರ ಯಾವುದೇ ರೀತಿ ನಮ್ಮ ಹತ್ರ ಇರೋಲ್ಲ. ಡೈರೆಕ್ಟ್ ಓನರ್ ಕಾಂಟ್ಯಾಕ್ಟೆ. ನೀವು ಇಷ್ಟ ಆಯಿತು ಜಮೀನು ಅಂದರೆ ನೇರವಾಗಿ ಓನರ್ ಹತ್ರ ಕೂತ್ಕೊಂಡು ಮಾತಾಡ್ಬೋದು. ಯಾವುದೇ ರೀತಿ ಆ ವಿಚಾರದಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ ಅಂತ ಹೇಳ್ತಾ, ಇನ್ನು ಒಂದು ಎಕರೆಗೆ ಈ ಜಮೀನಿಗೆ ಕೊನೆಯಲ್ಲಿ ಹೇಳ್ತಾ ಇರೋದು, ಒಂದು ಎಕರೆಗೆ ಮೂವತ್ತೈದು ಲಕ್ಷ ಹೇಳ್ತಾರೆ. ಇನ್ನು ಈ ಭಾಗದಲ್ಲಿ ಆ ರೇಟ್ ನಡೀತಾ ಇದೆಯಂತೆ. ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅನ್ಸಿದ್ರು ಕೂಡ ಈ ಭಾಗದಲ್ಲಿ ನಡೀತಾ ರೇಟು. ಜೊತೆಗೆ ಎಲ್ಲವೂ ಕೂಡ ಬೆಳೆಯ ಹಂತದಲ್ಲಿರುವಂಥ ಅಡಿಕೆ ತೋಟ ನೋಡಿ, ನೀವು ಈಗಾಗಲೇ ನೋಡ್ತಾ ಇರ್ಬೋದು ಬೆಳೆಯ ಹಂತದಲ್ಲಿ ಇರುವಂಥ ಅಡಿಕೆ ತೋಟ. ಇನ್ನು ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಜಮೀನು ಮೇಲೆ ಕೆಳಗೆ ನಂಬರ್ ಕಾ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.